Welcome to our YouTube channel Rayara Ruchi. ಇವತ್ತಿನ ರೆಸಿಪಿ ಬಿಸಿ ಅನ್ನಕ್ಕೆ ರುಚಿಯಾದ ಮಜ್ಜಿಗೆ ಸಾರು. ಮೊದಲಿಗೆ ಕೊಬ್ಬರಿ ತುರಿ ಹಾಕ್ಕೋಬೇಕು, ನಂತರ ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಮೆಣಸು, ಹುರಿದಿರೋ ಮೆಣಸಿನ್ಕಾಯಿ, ಪುಟಾಣಿ ಎಲ್ಲನೂ ಹಾಕಿ ಮಿಕ್ಸಿ ಮಾಡ್ಕೊಂಬರೋಣ. ಈಗ ಒಂದು ಪಾತ್ರೆ ಮೊಸರು ಹಾಕ್ಕೊಂಡನ್ರಿ. ಈಗ ಅದನ್ನು ಮಜ್ಜಿಗೆ ಕಟ್ಕೊಳ್ಳೋಣ. ಅದ ಮಜ್ಜಿಗೆಗೆ ರುಬ್ಬಿಟ್ಟಿರೋಂಥ ಮಸಾಲೆ ಹಾಕ್ಕೊಳ್ಳೋಣ ರೀ. ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ ರೀ. ಮೊದಲು ಎಣ್ಣೆ, ಅದು ಬಿಸಿ ಆದ ನಂತರ ಸಾಸ್ವೆ, ಸಾಸ್ವೆ ಚಟಪಟ ಸಿಡಿದ ಮ್ಯಾಗ ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಾದ್ಮೇಲೆ ಒಂದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಇಂಗು. ಈಗ ಮಾಡಿಟ್ಟಿರೋ ಒಗ್ಗರಣೆನ ಆ ಪಾತ್ರೆಗೆ ಹಾಕ್ಕೊಂಡು ಕಲಸ್ಕೊಳಣ್ರಿ. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಮೇಗೆ ಕೊತ್ತಂಬರಿ. ಉತ್ತರ ಕರ್ನಾಟಕ ಸ್ಟೈಲ್ ಮಜ್ಜಿಗೆ ಸಾರು ರೆಡಿ ಆಯ್ತು ನೋಡ್ರಿ. ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಉಂಡ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಬಿಸಿ ಅನ್ನದ ಜೊತೆಗೆ ಮಜ್ಜಿಗೆ ಸಾರು, ಬಾಳ್ಕಾಯಿ ಮತ್ತು ಸ್ಯಾಂಡಿಗೆ, ಹಪ್ಪಳ ಇದ್ರೆ ಇನ್ನೂ ರುಚಿಯಾಗಿರ್ತೈತೆ ರೀ. ಈ ರೆಸಿಪಿ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ.